Sanvi ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಸರಗೂರು ತಾಲೂಕು ಯಶವಂತಪುರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಮೂರು ಕೊಳವೆ ಬಾವಿಗಳಿವೆ. ಎರಡು ಕೊಳವೆ ಬಾವಿಯಲ್ಲಿ ನೀರಿಲ್ಲ. ಒಂದರಲ್ಲಿ ಮೋಟಾರ್ ಮತ್ತು ಪೈಪ್ಗಳಿಲ್ಲ. ಬದಲಾವಣೆ ಮಾಡಲು ಸಹ ಅವಕಾಶಗಳಿಲ್ಲ. 150 ಕುಟುಂಬಗಳಿಗೂ ಹೆಚ್ಚು ದಲಿತ, ಆದಿವಾಸಿ, ಇತರೆ ಸಮುದಾಯದ ಕುಟುಂಬಗಳ ಜನರು ವಾಸಿಸುತ್ತಿದ್ದು, ಕಳೆದ ಒಂದು ವಾರದಿಂದ ಕುಡಿಯುವ ನೀರಿಗೆ ಸಮಸ್ಯೆಯಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನದಲ್ಲಿ ಹಣ ಇಲ್ಲವೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ವರದಿ ನೀಡಿ ಮನವಿ ಸಲ್ಲಿಸಲಾಗಿದೆ. ಆದರೂ ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದರಿಂದಾಗಿ ಕುಡಿಯಲು ಒಂದು ಹನಿ ನೀರಿಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ಅಕ್ಕಪಕ್ಕದ ಪಂಪ್ಸೆಟ್ಗಳಿಂದ ಗ್ರಾಮದ ಮಹಿಳೆಯರು ಬಿಂದಿಗೆ ಇಟ್ಟುಕೊಂಡು ತಲೆ ಮೇಲೆ ಹೊತ್ತು ಬೈಕ್ಗಳಲ್ಲಿ ಬಿಂದಿಗೆ ಕಟ್ಟಿ ತರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಗ್ರಾಮದ ಯುವಜನರಾದ ಸ್ವಾಮಿ, ವಾಸು, ಪ್ರೀತಂ, ನಾಗರಾಜು, ವಿನಯ್ ಕುಮಾರ್, ರಾಜೇಶ್, ಸಂತೋಷ್, ಮಾದಪ್ಪ, ಚೆಲುವ, ರಮೇಶ್, ಗಣೇಶ್ ಮತ್ತಿತರರು ಅಕ್ಕಪಕ್ಕದ ಜಮೀನಿನ ಪಂಪ್ಸೆಟ್ಗಳ ಮೂಲಕ ಪೈಪ್ಗಳನ್ನು ಜೋಡಿಸಿ ಮನೆಗಳಿಗೆ ಕುಡಿಯುವ ನೀರನ್ನು ಸಂಗ್ರಹಿಸಬೇಕಾದ ಅನಿವಾರ್ಯತೆ ನಿರ್ಮಾಣವಾಗಲಿದೆ. ಖಾಲಿ ಇರುವ ಕೊಳವೆ ಬಾವಿಗೆ ಟಾಸ್ಕ್ ಫೋರ್ಸ್ ಅನುದಾನದಲ್ಲಿ ಮೋಟಾರ್ ಮತ್ತು ಪೈಪ್ ಅಳವಡಿಸಿದರೆ ನೀರು ಬರುತ್ತದೆ. ಬೇಕಾದ ಮೋಟಾರ್ ಮತ್ತು ಪೈಪ್ ಅಳವಡಿಸುವಂತೆ ಮನವಿ ಮಾಡಿದರು. ಕಳೆದ ಒಂದು ವಾರದಿಂದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಬದಲಿ ಏನಾದರೂ ಗ್ರಾಮ ಪಂಚಾಯಿತಿ ವತಿಯಿಂದ ನಿರ್ಣಯ ಕೈಗೊಳ್ಳಲು ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ತೊಡಕಾಗಿದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದ್ದು ಇಲ್ಲದಂತಾಗಿದೆ. ಯಾವುದೇ ನಿರ್ಣಯ ಕೈಗೊಳ್ಳಲು ಸಹ ಸಹಕಾರ ಸಿಗುತ್ತಿಲ್ಲ. ಆದ್ದರಿಂದ ಕೂಡಲೇ ತಹಸೀಲ್ದಾರ್ ಅವರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ಖಾಲಿ ಇರುವ ಕೊಳವೆ ಬಾವಿಗೆ ಮೋಟಾರ್ ಮತ್ತು ಪೈಪ್ಗಳನ್ನು ಅಳವಡಿಸಬೇಕು. ಗುತ್ತಿಗೆ ಆಧಾರದಲ್ಲಿ ಬೋರ್ವೆಲ್ಗಳನ್ನು ಪಡೆಯಲು ಸಹ ದೂರ ಇರುವ ಕಾರಣ ಟ್ಯಾಂಕರ್ ಮೂಲಕವಾದರೂ ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಲಿಂಗಯ್ಯ ಒತ್ತಾಯಿಸಿದ್ದಾರೆ.
ನೀರಿಲ್ದೇನೆ ಭಾರಿ ಸಮಸ್ಯೆ ಆಗದ. ಅಧಿಕಾರಿಗಳು ಯಾರು ಬಂದು ಏನು ಎತ್ಲ ಅಂತ ತಿರುಗಿ ನೋಡಲ್ಲ. ಅದಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡಿ ನಮ್ಗೆ.
ಎಷ್ಟು ದಿನದಿಂದ ಕುಡಿಯೋ ನೀರಿಲ್ಲ?
ನಮ್ಗೆ ಸುಮಾರು ಒಂದು 5-6 ತಿಂಗಳಿಂದ ನೀರಿಲ್ಲ.
ಒಂದು ತಿಂಗಳಿಂದ
PDO ಅಥವಾ ಇಂಜಿನಿಯರ್ಗಳು ಯಾರು ಬಂದು ಡಿಪಾರ್ಟ್ಮೆಂಟಲ್ಲಿ ಯಾರು ಬಂದು ನೋಡಿಲ್ಲ?
ಯಾರು ಬಂದು ನೋಡಲ್ಲ.
ಈಗ ಏನು ಹೇಳಿದಾರೆ ಅಧಿಕಾರಿಗಳಿಗೆ, ಏನು ಹೇಳಿದಾರೆ?
ಅಧಿಕಾರಿಗಳ್ಗೆ ಅಂತಂದ್ರೆ ನಾವು ಎಲೆಕ್ಷನ್ಗೆ ನೀವು ಸಹಾಯ ಮಾಡ್ತೀವಿ ನಾವು, ನಮ್ಗೆ ನೀರು ಕೊಡಿಸಿ ಅಂತ.
ಅಧಿಕಾರಿಗಳು ಬಂದು ನಮ್ಮ ಯಾರೂ ನೀರು ಇಷ್ಟು ತೊಂದರೆ ಆಗಿದ್ರು ಯಾರೂ ಬಂದು ನೋಡ್ತಾನೇ ಇಲ್ಲ.